Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮಗೆ ಶ್ರಾವಣ ಮಾಸ ಪ್ರಾರಂಭ ಆಯಿತು. ಶ್ರಾವಣ ಮಾಸ ಪ್ರಾರಂಭ ಆದ್ರೇ ಆ ತಿಂಗಳು ಪೂರ್ತಿ ಹಬ್ಬಗಳ ಸರಮಾಲೆ, ಎಲ್ರಿಗೂ ತುಂಬ ಖುಷಿಯಾಗಿರುತ್ತೆ. ಹೆಣ್ಮಕ್ಳಿಗಾದರೆ ಆ ತಿಂಗಳು ಪೂರ್ತಿನೂ ನಾವು ದೈವಿಕವಾಗಿ ಮನೆಯಲ್ಲಿ ತುಂಬ ಪೂಜೆ ವ್ರತಗಳು ಎಲ್ಲ ಆಚರಣೆ ಮಾಡ್ತಾ ಇರ್ತಾರೆ. ಅವರವರ ಶಕ್ತಿಯ ಅನುಸಾರ ಕೂಡ ಹೌದು. ಆದರೆ ನಾವು ಪೂಜೆ ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ದೇವರಿಗೆ ನಾವು ಹತ್ರ ಆಗೋದಕ್ಕಾಗೋದಿಲ್ವಾ ಅಕ್ಕ ಮತ್ತೆ ಅಂತ ಹೇಳ್ತಾರೆ. ಅದೆಲ್ಲನೂ ನಮ್ಮ ನಮ್ಮ ಮನಸ್ಥಿತಿ ಅಷ್ಟೇ ಸ್ನೇಹಿತರೆ. ಸುಮಾರು ಅಂದರೆ ಈ ತಿಂಗಳು ಪೂರ್ತಿ ನಮಗೆ ಶ್ರಾವಣ ಮಾಸ ಆಗಿರೋದ್ರಿಂದ ಹೆಣ್ಮಕ್ಳಿಗೆ ಬಹಳ ಸಂತೋಷ. ಏಕೆಂದರೆ ಹಬ್ಬಗಳ ಸರಮಾಲೆಯೇ ಇದೆ. ಇದರಲ್ಲಿ ನಾವು ಏನು ತಿಳ್ಕೊಳ್ಳೋದಿದೆ ಅಂದರೆ, ಯಾವಾಗಲೂ ಹಬ್ಬಗಳು ಅಂದರೆ ಎಲ್ಲರೂ ಒಟ್ಟಾಗಿರೋದು, ಎಲ್ಲರೂ ಪ್ರೀತಿ ವಿಶ್ವಾಸ ಗೌರವದಿಂದ ಒಬ್ಬರನ್ನ ಒಬ್ಬರು ಕಂಡ್ರೆ ಅಷ್ಟು ಪ್ರೀತಿ. ಏಕೆಂದರೆ ಒಂದು ಸಂಬಂಧಗಳನ್ನು ಒಟ್ಟು ಮಾಡೋದಕ್ಕೆ ಈ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಿ. ಈಗ ಒಬ್ಬೊಬ್ಬರೇ ಪಕ್ಕದ ಮನೆಯವರು ಯಾರು ಅಂತಲೂ ಗೊತ್ತಿರೋದಿಲ್ಲ, ಸ್ನೇಹಿತರು ಈ ಬಳಗ ಏನು ನಮಗೆ ಯಾವುದು ಬೇಕಾಗಿರೋದಿಲ್ಲ. ಈ ಒಂದು ಬ್ಯುಸಿ ಲೈಫಲ್ಲಿ ಸುಮ್ಮನೆ ನಮಗೆ ನಾವು ಗ್ರ್ಯಾಂಡಾಗಿ ಆಚರಣೆ ಮಾಡ್ಕೊಳ್ತಾ ಇರಬಹುದು. ಆದರೆ ಮೊದಲ ಥರ ಎಲ್ಲನೂ ಒಗ್ಗಟ್ಟಾಗಿ ಕೂಡು ಕುಟುಂಬಗಳು, ಈ ಥರ ಜಾಯಿಂಟ್ ಫ್ಯಾಮ್ಲಿ ಎಲ್ಲ ಒಂದು ಕಡೆ ಆಚರಣೆ ಮಾಡೋದು ಅದೆಲ್ಲನೂ ಈಗ ಕಾಣೋದಕ್ಕೂ ಕೂಡ ತುಂಬ ರೇರಾಗಿ ಅಲ್ಲೋ ಇಲ್ಲೋ ಸಿಗುತ್ತೆ. ಆದರೆ ನಾವು ಈ ಹಬ್ಬಗಳನ್ನ ಮಾಡೋದು ಕೂಡ ಅದೇ ಸಂಕೇತವಾಗಿ ಎಲ್ಲರೂ ಒಟ್ಟಾಗಿರೋದಕ್ಕೆ, ಈ ಒಂದು ಪ್ರೀತಿಯಿಂದ ನಾವು ನಮ್ಮ ಕಷ್ಟ ಸುಖಗಳನ್ನ ಒಬ್ಬರಲ್ಲಿ ಒಬ್ಬರು ಹಂಚ್ಕೊಂಡು ಬದುಕೋದಕ್ಕೆ. ಈಗ ಸ್ನೇಹಿತರೆ, ಈ ಸುಮಾರು ಈ ಹಬ್ಬ ಹರಿದಿನಗಳಲ್ಲಿ ನಾವು ಮಾಡ್ಕೊಳ್ದೇ ಇದ್ದರೆ ಏನಾಗುತ್ತೆ, ನಮಗೂ ಕೂಡ ಒಂದು ಮಂತ್ರನ ತಿಳಿಸ್ಕೊಡಿ ಅಕ್ಕ ಅಂತ ಹೇಳಿರೋದಕ್ಕೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. Hi sister, I am Bhanu. ನೀವು ಹೇಳಿದ್ದು ಖಂಡಿತ ನಿಜ. ಅಮ್ಮನ ದಯೆಯಿಂದ ಎಲ್ಲ ಒಳ್ಳೆಯದಾಗ್ತಿದೆ. Thank you so much sister. ಅಮ್ಮನಿಗೂ ಸಾವಿರದ ವಂದನೆಗಳು ಅಂತ ಹೇಳಿದ್ದಾರೆ. ನಾನು ಮಂತ್ರಗಳನ್ನ ಶೇರ್ ಮಾಡ್ತೀನಿ, ಪರಿಹಾರಗಳನ್ನ ಶೇರ್ ಮಾಡ್ತೀನಿ. ಆದರೆ ಅದನ್ನು ನೀವು ನಂಬಿಕೆಯಿಂದ ನಮಗೆ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಇಟ್ಟು ಮಾಡ್ತೀರಲ್ವ, ಅದು ನಿಮಗೆ ಒಳ್ಳೆಯದಾಗ್ತಾ ಇದೆ. ಆ ತಾಯಿಯ ಆಶೀರ್ವಾದ ನಿಮ್ಗೆ ಸಿಗ್ತಾ ಇದೆ. ಇದೇ ಥರ ಎಲ್ರಿಗೂ ಸಿಗಲಿ. ಭಾನು ಸಿಸ್ಟರ್, ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸ್ನೇಹಿತರೆ, ವಾರಾಹಿ ದೇವಿ ಬಂದು ನಾವು ನಿಂತ ಜಾಗದಲ್ಲೇ ಯಾವುದೂ ಆಡಂಬರ ಬೇಕಾಗಿಲ್ಲ, ಕೇಳಿಕೊಂಡ್ರೆ ಸಾಕು. ನೀವು ಯಾವ ಜಾಗದಲ್ಲೇ ಇರಿ, ಆದರೆ ನಮಗೆ ಕಷ್ಟ ತೊಂದರೆಗಳು ಅಂತ ಹಠಾತ್ತಾಗಿ ಏನಾದರೂ ಬಂದಾಗೂ ಕೂಡ ನಾವು ಆ ತಾಯಿಯನ್ನು ಕೇಳಿಕೊಂಡ್ರೆ, ಪ್ರಾರ್ಥನೆ ಮಾಡಿದ್ರೆ ಸಾಕು, ಒಂದು ದಾರಿ ಅನ್ನೋದು ನಮಗೆ ಕಾಣಿಸುತ್ತೆ ಸ್ನೇಹಿತರೆ. ಆ ಸೊಲ್ಯೂಷನ್ನು ಯಾವ ಥರ ಆಗುತ್ತೆ ಅನ್ನೋದು ನಮಗೊಂದು ಐಡಿಯಾ ನಮ್ಮ ಕಣ್ಣು ಮುಂದೆ ಬರುತ್ತೆ. ನಾವೇ ನಮ್ಮ ಕೈಯಾರ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡ್ಕೊಳ್ತೀವಿ. ಅಷ್ಟು ಶಕ್ತಿಯನ್ನು ತಾಯಿ ಕೊಡ್ತಾಳೆ. ಸುಮಾರು ಜನ ಈಗ ಏನೇ ಕಷ್ಟ ಬಂದ್ರೂ ಅದನ್ನು ತಡ್ಕೊಳ್ಳೋ ಅಷ್ಟು, ಹಾಗೆ ಅದನ್ನು ಯಾವ ಥರ ನಾವು ಒಂದು ಸಾಲ್ವ್ ಮಾಡ್ಕೊಳ್ಬೇಕು ಅನ್ನುವ ತಾಳ್ಮೆನ ತುಂಬ ಜನ ಕಳ್ಕೊಂಡು ಬಿಡ್ತಾ ಇದ್ದಾರೆ. ಕಷ್ಟಗಳು ನಮಗೆ ಬಂದಿದೆ, ನಮಗೆ ದೊಡ್ಡ ಕಷ್ಟ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ಒಬ್ಬರು ನೋಡಿದ ಮೇಲೆ ಗೊತ್ತಾಗುತ್ತೆ ಇನ್ನೊಬ್ಬರ ಕಷ್ಟ ಯಾವ ಥರ ಇರುತ್ತೆ ಅಂತಂದ್ಬಿಟ್ಟು. ಕಷ್ಟಗಳನ್ನ ನಾವು ಒಬ್ಬರನ್ನ ನೋಡಿ ಕಲಿಬೇಕಾಗುತ್ತೆ ಸ್ನೇಹಿತರೆ. ಆದರೆ ಸಂತೋಷಗಳು ನಮಗೆ ಅದು ಯಾಕಂದರೆ ನಮ್ಮ ಜೀವನದಲ್ಲಿ ಬರ್ತಾನೇ ಇರುತ್ತೆ ಸಂತೋಷಗಳು. ಕಷ್ಟಗಳ ಮುಂದೆ ಆ ಸಂತೋಷನ ನಾವು ಕಂಡಿಡ್ಕೊಳ್ಳಲ್ಲ ಅಷ್ಟೇ, ಬಂದಿದೆಯಾ ಅಂತ ಕೂಡ ನಮ್ಗೆ ಗೊತ್ತಾಗಲ್ಲ, ಆ ಥರ ಎಲ್ಲ ಆಗುತ್ತೆ. ಆದರೆ ತಪ್ಪದೆ ಈ ಒಂದು ಮಂತ್ರನ ನಾನು ಈ ದಿನ ಏನಕ್ಕೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಎಲ್ಲ ತೊಂದರೆಗಳಿಗೂ ಕೆಲವೊಂದು ಮಂತ್ರಗಳಿದೆ. ನೀವು ಏನೇ ಪ್ರಾಬ್ಲಮ್ ಇದ್ರೂ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಈ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ನೀವು ಸಂಧ್ಯಾಕಾಲದಲ್ಲಿ, ನಾನು ಹೇಳೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಂಡು ನೋಡಿ. ಯಾಕಂದರೆ ನಾವು ಏನೇ ಒಂದು ಆಚರಣೆ ಮಾಡಬೇಕು ಅಂದ್ರೂ ಅಥವಾ ನಿಮ್ಮ ಬಿಸ್ನೆಸ್ಸು ಮತ್ತು ಇನ್ನೇನು ವಿದ್ಯಾರ್ಥಿಗಳಾಗಿದ್ದರೆ ಎಕ್ಸಾಮ್ಗೆ ಏನೇ ಒಂದು ನಾವು ಅಚೀವ್ ಮಾಡಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ದೃಢ ಸಂಕಲ್ಪವಾಗಿ ನಿಂತ್ಕೊಂಡ್ರೆ ಅದನ್ನು ಸಾಧನೆ ಮಾಡಬೇಕು ಅಂದರೆ ಅಷ್ಟೇ ಪ್ರಯತ್ನಗಳು ಕೂಡ ಇರಬೇಕು. ಅದಕ್ಕೋಸ್ಕರ ನಿಮ್ಮ ಪ್ರಯತ್ನಗಳ ಜೊತೆ ಈ ಮಂತ್ರಗಳನ್ನು ಒಂದು ಆಶೀರ್ವಾದ ರೂಪದಲ್ಲೇ ತಗೊಳ್ಳಿ. ಯಾಕಂದರೆ ನಮಗೆ ನಾವು ಪ್ರಯತ್ನ ಪಡ್ತಾ ಇರ್ತೀವಿ, ದೇವರ ಆಶೀರ್ವಾದ ಅನುಗ್ರಹ ಕೂಡ ಸಿಕ್ಕಿದ್ರೆ ದೊಡ್ಡ ಬೆಟ್ಟದಷ್ಟು ಇರುವ ಕಷ್ಟಗಳು ಕೂಡ ಕರಗೋಗುತ್ತೆ, ಕ್ಷಣ ಮಾತ್ರದಲ್ಲಿ ನಮಗೆ ಸಮಾಧಾನ ಅನ್ನೋದು ತಂದುಕೊಡುತ್ತೆ. ಅದರಿಂದನೇ ನಾವು ದೇವರ ಆಶೀರ್ವಾದ ನಮಗೆ ಈ ಮಂತ್ರಗಳು ಬೇಕು ಅಂತ ನಾವೆಲ್ಲರೂ ಹೇಳ್ತಾ ಇರೋದು. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ ಸ್ನೇಹಿತರೆ ಇದು. ನೂರ ಎಂಟು ಬಾರಿ ಹೇಳ್ಕೊಂಡ್ರೆ ಬಹಳ ಸೂಕ್ತವಾಗಿರುತ್ತೆ. ಯಾಕಂದರೆ ಈ ನಮಗೆ ನಮ್ಮ ಕೊಲೀಗ್ಸ್ ಆಗಿರಬಹುದು, ಬಂಧು ಬಳಗ ಸ್ನೇಹಿತರು ಯಾರೇ ಆಗಿರಬಹುದು, ತುಂಬ ನೋಡೋದಕ್ಕೆ ಮಾತಾಡೋದಕ್ಕೆ ನಮ್ಮ ಹತ್ರ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ. ಆದರೆ ನಮಗೆ ಕೇಡನ್ನು ಬಯಸ್ತಾ ಇರ್ತಾರೆ. ನಮಗೆ ಏಳಿಗೆ ಆಗೋದು ಬೇಡ, ಯಶಸ್ಸಾಗೋದು ಬೇಡ ಅಂತಂದ್ಬಿಟ್ಟು ನಮ್ಮನ್ನು ಅವರು ಬೇರೆ ಥರನೇ ನೋಡ್ತಾ ಇರ್ತಾರೆ. ಕಣ್ಣು ದೃಷ್ಟಿ ಬೀಳ್ತಾ ಇರುತ್ತೆ. ಎಷ್ಟೇ ನಾವು ಪ್ರಯತ್ನ ಪಡ್ತಾ ಇದ್ರೂ ಆ ಪ್ರಯತ್ನದಲ್ಲಿ ಏನೂ ಒಂದು ಬದಲಾವಣೆ ಅನ್ನೋದು ಆಗ್ತಾ ಇಲ್ಲ. ಚೇಂಜಸ್ ಒಂದೊಂದು ಹೆಜ್ಜೆ ಕೂಡ ನಾವು ಮುಂದೆ ಹೋಗ್ತಾ ಇಲ್ಲ, ನಿಂತ ನೀರಾಗಿದ್ದೀವಿ ಅಂತಂದ್ಬಿಟ್ಟು ಯಾವಾಗ ಅನಿಸುತ್ತೆ ನೋಡಿ, ರಿಪೀಟ್ ಆಗ್ತಾ ಇರುತ್ತೆ ಆ ತೊಂದರೆಗಳು. ಆಗ ಮಾತ್ರ ನೀವು ಈ ಮಂತ್ರನ ಜಪ ಮಾಡಿ. ಸಾಕಷ್ಟು ನಮಗೆ ದುಶ್ಮನ್ಗಳಿದ್ದಾರೆ, ನೋಡೋದಕ್ಕೆ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ಆದರೆ ಒಳಗೊಳಗೇನೆ ಕುತಂತ್ರ ಮಾಡ್ತಾ ಇರ್ತಾರೆ ಅಂತ ನಿಮಗೆ ಅನ್ನಿಸ್ದಾಗ, ವ್ಯಾಪಾರದಲ್ಲಿ ಏನಾದರೂ ಲಾಸ್ ಆಗ್ತಾ ಇದೆ, ತುಂಬ ನಾವು ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿದ್ದೀವಿ ಹಣನ, ಆದರೂ ಯಾಕೋ ಕೈಗೂಡ್ತಾ ಇಲ್ಲ, ಈ ಥರ ಕ್ರಿಟಿಕಲ್ಲಾಗಿ ಏನಾದರೂ ಪ್ರಾಬ್ಲಮ್ಸ್ನ ನೀವು ಫೇಸ್ ಮಾಡ್ತಾ ಇದ್ದರೆ ಸ್ನೇಹಿತರೆ, ಸಾಲದ ಸಮಸ್ಯೆ ಇರಬಹುದು, ಬಿಸ್ನೆಸ್ಸು ಅಥವಾ ನೀವು ಏನಾದರೂ ಒಂದು ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಇವುಗಳನ್ನು ನೀವು ಮನಸ್ಸಲ್ಲಿ ಅಂದುಕೊಳ್ತಾ ಈ ಮಂತ್ರನ ಜಪ ಮಾಡಿ. ಆಗ ತುಂಬ ಸುಲಭ ವಿಧಾನದಲ್ಲಿ ನಿಮಗೆ ಕೈಗೂಡುತ್ತೆ. ಇಷ್ಟೇ ವಿಶೇಷವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.